ಚಿಕ್ಕಮಗಳೂರು ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ದಿನೇ ದಿನೇ ಹೆಚ್ಚಾಗುವುದರ ಜೊತೆಗೆ ಅನೇಕ ಜನರಿಗೆ ಕಚ್ಚುತ್ತಿದೆ ಎಂದು ನಗರಸಭೆ ವಿರುದ್ಧ ಜನರು ಆಕ್ರೋಶ ಹೊರಹಾಕುವುದರ ಕುರಿತು ಪ್ರತಿಕ್ರಿಯೆ ನೀಡಿರುವ ನಗರಸಭೆ ಸದಸ್ಯರಾದ ac kumar Gowda ಅವರು, ನಾಯಿಗಳನ್ನು ಹಿಡಿದು ಸಂತಾನಹರಣ ಚಿಕಿತ್ಸೆ ನೀಡುವುದು, ಸ್ಥಳಾಂತರಿಸುವುದು, ಅವುಗಳಿಗೆ ಆಹಾರ ಹಾಕುವುದಕ್ಕೆ ಸರ್ಕಾರ ಪಶುಸಂಗೋಪನಾ ಇಲಾಖೆಗೆ ವಹಿಸಿದ್ದು, ಇಲ್ಲಿ ನಗರಸಭೆಯ ಯಾವುದೇ ಪಾತ್ರವಿಲ್ಲ, ನಾವು ಅಸಹಾಯಕರಾಗಿದ್ದೇವೆ ಎಂದರು.
ಬೀದಿ ನಾಯಿಗಳ ಹಾವಳಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಬೀದಿ ನಾಯಿಗಳು ಎಲ್ಲೆಂದರಲ್ಲಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾವೆ. ಈ ನಾಯಿಗಳು ಸ್ಕೂಲ್ ಮಕ್ಕಳಿಗೆ, ವೃದ್ಧರಿಗೆ ಮತ್ತು ಬೈಕ್ನಲ್ಲಿ ಹೋಗ್ತಕ್ಕಂಥವ್ರಿಗೆ, ಎಲ್ಲ ಪಾದಚಾರಿಗಳಿಗೆ ಕಡಿತಕ್ಕಂಥದ್ದು. ಇದು ದೂರುಗಳು ಸಾಕಷ್ಟು ಬರ್ತಾ ಇದೆ. ಚಿಕ್ಕಮಗಳೂರು ನಗರದಲ್ಲೂ ಕೂಡ 35 ವಾರ್ಡಲ್ಲೂ ಕೂಡ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತಕ್ಕಂಥದ್ದು ಸಾರ್ವಜನಿಕರ ಮನವಿ ಮತ್ತು ಪತ್ರಿಕೆಗಳ ಪ್ರಕಟಣೆ ಮತ್ತು ನಿಮ್ಮಂಥ ಮಾಧ್ಯಮಗಳಲ್ಲಿ ನಮಗೆ ಮಾಹಿತಿ ಬರ್ತಾ ಇದೆ. ಜೊತೆಗೆ ದೂರುಗಳು ಕೂಡ ಬಂದಿದೆ. ಇಲ್ಲಿ ನಮ್ಮ ನಾಯಿಗಳನ್ನು ನಿಯಂತ್ರಿಸಲಿಕ್ಕೆ ನಮ್ಮಲ್ಲಿ ಅನಿಮಲ್ ಬರ್ತ್ ಕಂಟ್ರೋಲ್ ಅಂತಕ್ಕಂಥದ್ದು ಒಂದೇ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು. ಅನಿಮಲ್ ಬರ್ತ್ ಕಂಟ್ರೋಲ್ ಅಂತಂದರೆ ನಾಯಿಗಳನ್ನು ಎಲ್ಲಿ ಇದ್ದಾವೆ ಅಂಥ ಕಡೆ ಹೋಗಿ ಅವನ್ನ ಹಿಡಿದು ಅವಕ್ಕೆ ಒಂದು ಸ್ಥಳದಲ್ಲಿ ಸಾಗಿಸಿ ಅಲ್ಲಿಗೆ ಒಂದು ಚಿಕಿತ್ಸೆಯನ್ನು ಮಾಡಿಸಿ ಅವನ್ನ ಮತ್ತೆ ತಗೊಂಬಂದು ಅದೇ ಸ್ಥಳದಲ್ಲಿ ಬಿಡ್ತಕ್ಕಂಥದ್ದು ಗೌರ್ಮೆಂಟ್ ಗೈಡ್ಲೈನ್. ಅದಕ್ಕೆ ನಮ್ಮ ಪಶುಸಂಗೋಪನಾ ಇಲಾಖೆ ಮತ್ತು ನಮ್ಮ ಆರೋಗ್ಯ ಇಲಾಖೆ ಒಬ್ಬರು ಸಿಬ್ಬಂದಿಗಳು ಮತ್ತು ನಮ್ಮ ನಗರಸಭೆಯ ಒಬ್ಬರು ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ನಮ್ಮ ಪ್ರಾಣಿ ದಯಾ ಸಂಘದ ಒಬ್ಬ ಅಧಿಕಾರಿ ಮತ್ತು ನಮ್ಮ ನಗರಸಭೆಯ ಚೀಫ್ ಆಫೀಸರು ಅಥವಾ ಕಮಿಷನರು, ಇಷ್ಟು ಜನ ಕೂಡ ಆ ಕಮಿಟಿಯ ಸದಸ್ಯರಿದ್ದಾರೆ. ಆ ಕಮಿಟಿಯ ಸದಸ್ಯರುಗಳು ಸೇರಿಕೊಂಡು ಈ ರಚನೆ ಆಗಿರ್ತಕ್ಕಂಥ ಪ್ರಾಣಿ ಸಂತಾನ ಹರಣ ಚಿಕಿತ್ಸೆ ಏನಿದೆ ಇದನ್ನು ಅದಕ್ಕೆ ಕೊಟ್ಟು, ನಾಯಿಗಳಿಗೆ ಕೊಟ್ಟು ಅದನ್ನು ಅದೇ ಸ್ಥಳದಲ್ಲಿ ಬಿಡ್ತಕ್ಕಂಥ ಕೆಲಸನ ನಾವು ಮಾಡಬೇಕು. ಇದು ನಮ್ಮ ಸರ್ಕಾರದ ಗೈಡ್ಲೈನು. ಆದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಾಯಿಗಳನ್ನು ಹಿಡಿಯೋ ಥರ ಇಲ್ಲ, ಅದನ್ನು ಬೇರೆ ಕಡೆ ಸಾಗಿಸೋ ಥರ ಇಲ್ಲ, ಅದನ್ನು ಸಾಯಿಸೋ ಥರ ಇಲ್ಲ, ಆ ವ್ಯವಸ್ಥೆ ನಮ್ಮಲ್ಲಿಲ್ಲ. ಅಕಸ್ಮಾತಾಗಿ ನಾಯಿಗಳು ಏನಾದರೂ ತುಂಬ ಕಾಯಿಲೆಯಿಂದ ಬಳಲ್ತಾ ಇದ್ದಾವೆ ಅಥವಾ ಅದಕ್ಕೇನೋ ಉಂಡಾಗಿದೆ, ಗಾಯ ಆಗಿದೆ, ವಾಸಿ ಮಾಡ್ಲಿಕ್ಕೆ ಆಗಲ್ಲ, ಜೊತೆಗೆ ರೇಬಿಸ್ ಬಂದಿದೆ, ಆ ಥರದ್ದೇನಾದ್ರು ನಾಯಿಗಳು ಕಂಡು ಬಂದರೆ ಅಂಥ ನಾಯಿಗಳಿಗೆ ದಯಾಮರಣವನ್ನು ಕೇಳ್ತಕ್ಕಂಥ ಒಂದು ಇದನ್ನು ನಾವು ಪಶುಸಂಗೋಪನೆ ಇಲಾಖೆಗೆ ಪತ್ರ ಬರೀಬೇಕಾಗುತ್ತೆ. ಅಂಥ ನಾಯಿಗಳಿಗೆ ಅದನ್ನು ಕೂಡ ಸಾಯಿಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ.
ಹಾಗಾಗಿ ನಾಯಿಗಳಿಗೆ ಆಹಾರ ಹಾಕ್ಬೇಕೋ ಬಿಡಬೇಕೋ, ನಾಯಿಗಳನ್ನ ಹಿಡಿಬೇಕೋ ಬೇಡವೋ, ನಾಯಿಗಳನ್ನ ಸಾಯಿಸ್ಬೇಕೋ ಬೇಡವೋ, ನಾಯಿಗಳನ್ನು ಬೇರೆ ಕಡೆ ಸಾಗಿಸ್ಬೇಕೋ ಬೇಡವೋ ಅಂತಕ್ಕಂಥ ಗೈಡ್ಲೈನ್ ನಮ್ಮ ಸರ್ಕಾರನೇ ನಮಗೆ ಒದಗಿಸಿರೋದ್ರಿಂದ ಇಲ್ಲಿ ನಮ್ಮ ನಗರಸಭೆ ಅಥವಾ ಪುರಸಭೆ ಅಸಹಾಯಕರಾಗಿದ್ದೀವಿ. ನಾವೇನು ಮಾಡೋ ಪರಿಸ್ಥಿತಿಯಲ್ಲಿಲ್ಲ. ನಮಗೆ ಗೊತ್ತಿದೆ ಪ್ರತಿನಿತ್ಯ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ 70ರಿಂದ 80 ಕೇಸು ದಾಖಲಾಗ್ತಾ ಇದ್ದಾವೆ. ಇದು ನಾವು ಹಿಂದೆನೂ ಕೂಡ ತಮ್ಮಲ್ಲಿ ಮನವಿ ಮಾಡಿದ್ದೀನಿ, ನಿಮಗೂ ನಿಮ್ಮ ಬಳಿಯಲ್ಲೂ ಕೂಡ ಮಾಧ್ಯಮದಲ್ಲಿ ಹೇಳಿದ್ದೀನಿ ನಾನು. ಈ ರೀತಿ ಗೈಡ್ಲೈನು ಸರ್ಕಾರ ಮಾಡಿರೋದ್ರಿಂದ ಈಗಾಗಲೇ ಬೆಂಗಳೂರಿನಲ್ಲಿ ನೀವು ಕೇಳ್ಪಟ್ಟಂಗೆ BBMP ವ್ಯಾಪ್ತಿಯಲ್ಲಿ 3 ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದಾರೆ. ಬೀದಿ ನಾಯಿಗಳಿಗೋಸ್ಕರ ಬಿರಿಯಾನಿ ಹಾಕ್ಲಿಕ್ಕೆ 100 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿ ಟೆಂಡರ್ನ ಕರ್ಕೊಂಡಿದ್ದಾರೆ. ಇದ್ಯಾವ ಉದ್ದೇಶಕ್ಕೆ ಅವ್ರು ಮಾಡಿದಾರೋ ಗೊತ್ತಾಗ್ತಾ ಇಲ್ಲ ನಮಗೆ. ಒಂದು ಕಡೆ ನೀವು ಬೀದಿ ನಾಯಿಗಳಿಗೆ ಊಟ ಹಾಕ್ಬೇಡಿ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ನೀವೇ ಬಿರಿಯಾನಿ ಕೊಡ್ತಕ್ಕಂಥ ವ್ಯವಸ್ಥೆನ ಸಾರ್ವಜನಿಕರ ಹಣದಲ್ಲಿ ಮಾಡ್ತಾ ಇದ್ದೀರಿ. ನೀವೇ ಸರ್ಕಾರ ಏನಾದರೂ ನಮಗೆ ಸುತ್ತೋಲೆ ಹೊರಡಿಸಿದ್ರೆ, ನಾಯಿಗಳನ್ನ ಹಿಡಿತಕ್ಕಂಥ ಸುತ್ತೋಲೆ ಹೊರಡಿಸಿದ್ರೆ, ಅಥವಾ ಮುಂಚೆ ನಾವು ಒಂದು 20-15 ವರ್ಷದ ಹಿಂದೆ ಹೋಗಿ ನೋಡಿದ್ರೆ ಎಲ್ಲೆಂದ್ರಲ್ಲಿ ನಾಯಿ ಸಿಕ್ಕಿದ್ರೆ ಅಲ್ಲೇ ನಾವು ಹಿಡಿದು ಅಲ್ಲೇ ಇಂಜೆಕ್ಷನ್ ಕೊಟ್ಟು ಸಾಯಿಸ್ತಕ್ಕಂಥ ಕೆಲಸ, ಅಥವಾ ನಾವು ಕಾಡಿಗೆ ಅಥವಾ ಬೇರೆ ಕಡೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸನಾದರೂ ಮಾಡ್ತಾ ಇದ್ವಿ. ಅಥವಾ ಈ ಗೋಶಾಲೆ ಥರ ನಾಯಿ ಶಾಲೆ, ನಾಯಿಗಳನ್ನು ಒಂದು ಸುರಕ್ಷಿತವಾದ ಜಾಗದಲ್ಲಿ ಒಂದು 5-6 ಎಕರೆ ಜಾಗ ಮಾಡಿ ಅಲ್ಲೇನಾದ್ರು ಬಿಟ್ಟು ಸಾಕ್ತಕ್ಕಂಥ ವ್ಯವಸ್ಥೆ ಏನಾದ್ರು ನಮ್ಮಲ್ಲಿ ಸರ್ಕಾರ ಕಲ್ಪಿಸಿಕೊಟ್ಟಿದೆಯಾ ಅಂತ ನೋಡಿದ್ರೆ ಅದು ಕೂಡ ನಮ್ಮಲ್ಲಿ ಇಲ್ಲ. ಯಾಕಂದರೆ ಗೋಶಾಲೆಯಲ್ಲಿ ಗೋಗಳನ್ನು ಒಳಗಡೆ ಒಂದು ಕಡೆ ಬಿಟ್ಟರೆ ಅವು ಕಚ್ಚಾಡಲ್ಲ, ನಾಯಿಗಳನ್ನು ತಗೊಂಡೋಗಿ ಒಂದು ಕಡೆ ಬಿಟ್ಟರೆ ಅವು ಕಚ್ಚಾಡ್ತವೆ. ಹಾಗಾಗಿ ಅದು ಕೂಡ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ. ಆ ಕಾರಣದಿಂದ ನಾವು ಮತ್ತು ನಮ್ಮ ನಗರಸಭೆ ಸಿಬ್ಬಂದಿಗಳು ಅಸಹಾಯಕರಾಗಿದ್ದೀವಿ. ಈ ದೃಷ್ಟಿಯಲ್ಲಿ ಸರ್ಕಾರನೇ ಏನಾದ್ರು ನಮಗೆ ನಿರ್ದೇಶನ ಕೊಡಬೇಕು, ಈ ರೀತಿ ಮಾಡಿ ಅಂತ ಹೇಳಿ. ಆ ರೀತಿ ಅವ್ರು ನಿರ್ದೇಶನ ಕೊಟ್ಟಿದ್ದೆ ಆದರೆ ನಾವು ಅದನ್ನು ಚಾಚು ತಪ್ಪದೆ ನಮ್ಮ ನಗರಸಭೆ ವತಿಯಿಂದ ಪಾಲಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ.